ನಿನಗೆ ಮಂಗಲ ಆಗಲೆನ್ನುತ್ತ ಮನುಜ ಪತಿಯು.
ನೀವು ಚಿಂತೆ ಬೇಡಪ್ಪ, ನಾನು ಹೋಗ್ತೇನೆ.
ಒಳಿರೇ ಶಹಬ್ಬಾಸ್, ಬಹಳ ಸಂತೋಷವಾಯಿತು ಮಗನೇ.
ಹಾ ಹ್ಮ್ ಹಾ
ನಿನ್ನಂತಹ ವೀರಪುತ್ರರೊಬ್ಬ ಜನಿಸ್ತಾನೆ ಅಂತಾದ್ರೆ ಸುತರುದಿಸುವುದು ಪಿತಗಳಿಸಿದ ಪುಣ್ಯದಿಂದ.
ಹಾ ಖಂಡಿತ.
ಆತ್ಮ ವೈ ಪುತ್ರನಾಮಾಸಿ.
ಹಾ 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 ಹಾ
ತಂದೆಯ ಮನವನ್ನ ಮನೆಯನ್ನ ಬೆಳಗುವುದಕ್ಕೆ ಬೇಕಾಗಿ, ಪುತ್ ಎನ್ನುವಂತ ನರಕದಿಂದ ವಿಮುಕ್ತಿಯನ್ನು ಪಡೆಯುವುದಕ್ಕೆ ಬೇಕಾಗಿ ಪುತ್ರರತ್ನರು ಹುಟ್ಟುತ್ತಾರೆ ಎನ್ನುವುದನ್ನು ಕೇಳಿ ತಿಳಿದವ.
ಹಾ ಹ್ಮ್ ಹಾ ಹ್ಮ್
ನನಗಲ್ಲಲ್ಲಲ್ಲಲ್ಲ ಸುದ್ದಿ ಮುಟ್ಟಿದೆ, ನನ್ನ ಮಗ ಆಗಾಗ ತಿರುಗಾಟಕ್ಕೆ ಹೋಗ್ತಾನೆ, ಒಂದೊಂದು ಕಡೆಯಲ್ಲಿ ಏನೇನೋ ಮಾಡಿ ಬರ್ತಾ ಇದ್ದಾನೆ ಅಂತ.
ಎಂತದಪ್ಪ? ಹಾ
ಆದ್ರೆ ಈ ಪ್ರಮಾಣದಲ್ಲಿ ನೀನು ತಯಾರಾಗಿದ್ದೀ ಎನ್ನುವ ಕಲ್ಪನೆ ನನಗೂ ಇರಲಿಲ್ಲ.
ಹಾ ಅಪ್ಪ, ಮತ್ತೇನು ಗೊತ್ತಾ, ಕೆಲವರ ಬಗ್ಗೆ ಆಕ್ಷೇಪಗಳು ಖಂಡಿತ ಅದು ಬಂದೇ ಬರ್ತದೆ.
ಆ ಹಾ
ಯಾಕೆ?
ಹಾ ಹಾ
ಒಂದು ಸಾಲಿದೆ, ಅದು ಆಕ್ಷೇಪವನ್ನು ಮಾಡುವುದಕ್ಕೆ ಇರುವವರು.
ಹ್ಮ್
ಮತ್ತೆ ನೀವ್ಯಾರು ಹೇಳಿ ಅಪ್ಪ, ಆ ಆಕ್ಷೇಪವನ್ನ ಕೇಳಿದ ತಕ್ಷಣ ನನ್ನನ್ನ ಸಂಪರ್ಕಿಸುತ್ತೀರಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನನಗೆ ಎರಡು ಬುದ್ಧಿ ಮಾತನ್ನು ಹೇಳುವುದು ಯಾರು ಕೇಳಿದ್ರೆ ಅದು ನೀವು.
ನೀನು ಆ ಬಗ್ಗೆ ಯೋಚನೆ ಮಾಡಲೇಬೇಡ ಮಗನೇ.
ಹಾ
ದಾನವರಿಗೆ ಎಷ್ಟು ವಿರೋಧ ಬರ್ತದೋ ಅಷ್ಟು ಅವರು ಪ್ರಚಾರದಲ್ಲಿದ್ದಾರೆ ಅಂತ ಲೆಕ್ಕ.
ಹಾ ಖಂಡಿತ
ಒಳ್ಳೇದು ಮಾಡುವುದಕ್ಕೆ ನಾವು ಹುಟ್ಟುಕೊಂಡವರಲ್ಲ, ನಾವು ಬ್ಯಾಡದೆ ಇದ್ದು ಮಾಡ್ಲಿಕ್ಕೆ ಹುಟ್ಟುಕೊಂಡವರು.
ಅಲ್ಲಪ್ಪ. ಹಾ
ನಾವು ಒಳ್ಳೇದು ಮಾಡಿದ್ರೆ ದೇವತೆಗಳಿಗೆ ಏನು ಕೆಲಸ ಅಂತ ಬರುವುದಿಲ್ವಾ?
ಏನೂ ಇಲ್ಲ.
ಎಲ್ಲಿ ನಮ್ಮ ಬಗ್ಗೆ ಅಪಪ್ರಚಾರ ಹೆಚ್ಚಾಗ್ತದೋ, ಎಲ್ಲಿ ನಮಗೆ ಹೆಚ್ಚು ಜನ ಶಾಪ ಆಗ್ತಾರೋ ಅಲ್ಲಿಗೆ ನಮ್ಮ ಆಯುಷ್ಯ ಹೆಚ್ಚಾಗ್ತದೆ ಅಂತ ಲೆಕ್ಕ.
ಹಾ ಹಾ ಖಂಡಿತ.
ಆ ಬಗ್ಗೆ ಯೋಚನೆ ಮಾಡಬೇಡ.
ಹಾ ಹಾ
ವಿಕೃತನಾಗಿ ರಕ್ಕಸ ಪ್ರವೃತ್ತಿಯಿಂದ ಕೂಡಿದ ಅಲ್ಲಿದ್ದಂತ ಜನರಿಗೆ ಚಿತ್ರಹಿಂಸೆಯನ್ನ ಕೊಟ್ಟು ಹುಲು ನರನ ಬಡಿದಟ್ಟಿ ಅವನ ಮಡದಿಯಾದಂತಹ ಶಿವೆಯನ್ನ ಎಳೆದು ತರಬೇಕು.
ಹಾ ಹ್ಮ್ ಹ್ಮ್ ಹಾ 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 ಹ್ಮ್
ನಿನಗೆ ಮಂಗಳವಾಗಲಿ.
ನಿಮ್ಮ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೂ ಕೂಡ ನಾನು ಹಿಂಜರಿಯುವ ಮಾತೇ ಇಲ್ಲ.
ಹಾ, ಆಶೀರ್ವಾದ ಕೊನೆಯವರೆಗೆ ಇರ್ತದೆ.
ಮತ್ತೊಂದಪ್ಪ, ಈಗ ನಿಮ್ಮ ಜೊತೆ ತಿರುಗಾಟ ಮಾಡಿದ್ದು ನಾನೇನು ಹೊಸತಲ್ಲ.
ಹಾ ಹ್ಮ್ ಹ್ಮ್
ಆದರೆ ನೀವಿರುವಾಗ ನಾನೊಂದು ಕಾಣಿಸಿಕೊಳ್ಳಬೇಕೆಂಬ ಆಸೆ ಇದ್ದದ್ದು ಸುಳ್ಳಲ್ಲ.
ಹ್ಮ್ ಹ್ಮ್
ಇದು ನನಗೆ ಅವಕಾಶ, ಇದನ್ನ ದುರುಪಯೋಗ ಮಾಡದೆ ಸದುಪಯೋಗ ಮಾಡಿಕೊಳ್ತೇನೆ ಎಂಬುದಾಗಿ ಭರವಸೆ ನನಗುಂಟಪ್ಪ.
ಹ್ಮ್ ಹಾ ಒಟ್ಟಿಗೆ ನಿನ್ನನ್ನು ಕರ್ಕೊಂಡು ತಿರುಗಾಟ ಮಾಡಬೇಕು ಅಂತ ನನಗ್ ಮನಸ್ಸುಂಟು ಮಗನೇ.
ಹಾ
ನೀನ್ ನನ್ನೊಟ್ಟಿಗೆ ಇಷ್ಟು ಬೇಗ ಬಂದು ನನ್ನಷ್ಟು ಹಾಳಾಗುದು ಬೇಡ ಅಂತ ನಿನ್ನಲ್ಲಿ ಆದಷ್ಟು ಕಡೆ ಬಿಟ್ಟೆ ಹೋಗುದು ನಾನು. ಆ ಬಗ್ಗೆ ನೀನು ಇನ್ನು ಮಾಗ್ಲಿಕ್ಕಿದ್ದೀಯಾ, ಇನ್ನಷ್ಟು ಹಾಳಾಗ್ಲಿಕ್ಕಿದ್ದೀಯಾ?
ಹಾ ಹಾ
ನೀನು ಮತ್ತಷ್ಟು ಹಾಳಾದ್ಮೇಲೆ ನಿನ್ನನ್ನು ಕರ್ಕೊಂಡು ತಿರುಗುವಂತ ನಾನು ಕಾಯ್ತಾ ಇದ್ದೇನೆ. ಇವತ್ತಿನ ಕಾರ್ಯದಲ್ಲಿ ನಿನ್ನ ಯಶಸ್ಸು ಹೇಗೆ ಕೇಳಿದ್ರೆ, ಅಲ್ಲಿದ್ದವರಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಅವಳನ್ನು ಹೇಗೆ ಎಳ್ಕೊಂಡು ಬರ್ತೀಯ ಎನ್ನುವುದ್ರ ಮೇಲೆ ತೀರ್ಮಾನ.
ಹಾ ಏನಪ್ಪ,
ಒಂದ್ ಕೆಲಸ ಮಾಡು, ನೀನು ಬರೇ ಅವಳನ್ನು ಎಳ್ಕೊಂಡು ಮಾತ್ರ ಬಂದ್ರೆ ಸಾಕು.
ನಿಮ್ಮ ಮಟ್ಟಿಗೆ ಅಷ್ಟೇ ಮಾಡುದಪ್ಪ,
ಬೇರೆಯವ್ರ ಮಟ್ಟಿಗಾದ್ರೆ ಹೆಚ್ಚುಂಟಾ?
ಅದು ಆಮೇಲೆ ಆಮೇಲೆ ಇದು ಈಗ ಅಪ್ಪನಿಗೆ ಸೇರಬೇಕಾದಂತ ಹೆಣ್ಣಲ್ವಾ?
ಆ ಅಲ್ಲಿ ನಿಮ್ಮೊಟ್ಟಿಗಾದ್ರೆ ಇಷ್ಟೇ ಅಂದ್ರೆ ಹೌದು.
ಮತ್ತೆ ನನಗೆ ಅದು ಅಮ್ಮ ಆಗುದಲ್ವಾ?
ಹಾಗಾದ್ರೆ ನೀನು ಮುಖ ನೋಡಬೇಡ, ಅವಳ ಜಡೆಗೆ ಕೈ ಇಕ್ಕಿ ಎಳ್ಕೊಂಡು ಬಾ.
ಹಾ, ಎಳೆದು ತರುವುದೇ.
ಮುಖ ನೋಡಿದ್ರೆ ನೀನ್ ನನ್ನ ಮಗ ಏನ್ ಮಾಡ್ತೀನಿ ಅನ್ನುವಂತ ವಿಶ್ವಾಸ ಉಂಟು.
ಹಾಗಾದ್ರೆ ನಿಮಗೆ ನಂಬಿಕೆ ಅಲ್ವಾ ಅಪ್ಪ?
ನಿನ್ನ ಮೇಲೆ ದೇವರಾಣೆ ನಂಬಿಕೆ ಇಲ್ಲ.
ನನಗಪ್ಪಣೆ ಮಾಡಿ ಅಪ್ಪ, ಹೋಗಿ ಬರ್ತೇನೆ.
ನಂಬಿಕೆ ಇಲ್ದಿದ್ದಕ್ಕ
ಇಲ್ಲಪ್ಪ, ನಿಮ್ಮ ನಂಬಿಕೆಯನ್ನು ನಾನು ಉಳಿಸಿಕೊಳ್ತೇನೆ.
ಉಳಿದವರನ್ನ ಹಾಳಾಗಿಸುವ.
ಅದರಿಂದ ಪಡೆಯ
ಅಪ್ಪನ ಮಾತನ್ನು ಕೇಳಿದಾಗ ಸಂತೋಷ ಒಂದು ಕಡೆ ಆಗ್ತದೆ, ಇನ್ನೊಂದು ಕಡೆ ದುಃಖವೂ ಕೂಡ ಆಗ್ತದೆ.
ಹೌದು. ಆಹಾ.
ಅದೇನೇ ಇರಲಿ, ತಡ ಮಾಡುವುದಿಲ್ಲ. ಹೋಗಬೇಕಂತಾದರೆ ನಾನೊಬ್ಬನೇ ಅಲ್ಲ, ಯಾರಲ್ಲಿ ಮಂತ್ರಿಗಳು ಬರಲಿ.
ಹಾ ಹಾ. ಮತ್ತೆ ಆಯ್ತಾಯ್ತಾಯ್ತಾಯ್ತಾಯ್ತಾ.